Hi friends, welcome to my channel Gowtami simple tips and vlogs. ಇವತ್ತಿನ ಒಂದು ವ್ಲಾಗ್ ಅಂತಲೇ ಹೇಳ್ಬೋದು ಇದು. ನಾನಿಲ್ಲಿ ನೋಡಿ ನೋಡ್ತಾ ಇರ್ಬೋದು ನೀವು ಜಡೆ ಹೇಗಿದೆ ಅಂತ ಹೇಳ್ಬಿಟ್ಟು. ಈ ಜಡೆ ಒಂದು ಮುಡಿಯನ್ನು ಹೇಗೆ ಹಾಕೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಒಂದು ಈ ಒಂದು ಬೇಸಿಗೆ ಕಾಲದಲ್ಲಿ ಮಲ್ಲಿಗೆ ಹೂವೆಲ್ಲ ಚೆನ್ನಾಗಿ ಸಿಗುತ್ತಲ್ವಾ, ಈ ಥರ ಮುಡಿಯೆಲ್ಲ ಹಾಕೋಬೇಕು ಅಂತ ತುಂಬ ಜನ ಹೆಣ್ಮಕ್ಳಿಗೆ ಇರುತ್ತೆ. ನಾನು ಕೂಡ ಅದೇ ಥರ ಸೊ ಸಿಂಪಲ್ಲಾಗಿ ಹಾಕ್ಕೊಂಡು ಯಾವ ಥರ ನಾವು ಈಸಿ ಆ್ಯಂಡ್ ಕ್ವಿಕ್ಕಾಗಿ ಈ ಥರ ಮುಡಿಯ ಮುಡಿಯನ್ನು ಹಾಕ್ಕೊಂಡು ಮಲ್ಲಿಗೆಯನ್ನು ನಾವು ಮಲ್ಲಿಗೆ ದಿಂಡನ್ನ ಮುಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡ್ಬೋದು ನೀವು ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಹಾಕ್ತಾರೆ ಅಂತ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ನೋಡಿ, ಫಸ್ಟಿಗೆ ಈ ಥರ ನಾವು ಕೂದಲನ್ನು ಬಾಚ್ಕೋಬೇಕಾಗತ್ತೆ ನೀಟಾಗಿ. ಅದು ಎಷ್ಟೇ ದಪ್ಪ ಇದ್ದರೂ ಸಣ್ಣ ಇದ್ದರೂ ಕೂಡ ಪರವಾಗಿಲ್ಲ. ಬಾಚ್ಕೊಂಡು ಫಸ್ಟಿಗೆ ರಬ್ಬರ್ ಬ್ಯಾಂಡ್ ಹಾಕಿ ಕೂಡ ಮಾಡ್ಬೋದು, ಇಲ್ಲ ಅಂದರೆ ಇಲ್ಲಿ ಈ ಥರ ಸಿಗುತ್ತೆ. ನೀವು ಎಲ್ಲಾದರೂ ಹೋದರೆ ಒಂದು ಫ್ಯಾನ್ಸಿ ಸ್ಟೋರ್ಗಳೆಲ್ಲ ಒಂದು ಈ ಥರ ನೋಡಿ ರಬ್ಬರ್ ಬ್ಯಾಂಡ್ ಥರನೇ ಇರುತ್ತೆ, ಅದು ಸ್ವಲ್ಪ ದಪ್ಪ ಇರುತ್ತೆ. ಅದನ್ನು ಏನಂತಾರೆ ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ ಯಾರಾದ್ರೂ ಗೊತ್ತಿದ್ದರೆ. ಅದನ್ನು ಯೂಸ್ ಮಾಡಿಬಿಟ್ಟು ಬಫ್ಗೆಲ್ಲ ಯೂಸ್ ಮಾಡ್ತಾರಲ್ಲ ಆ ಥರ ನಾವು ಯೂಸ್ ಮಾಡಿಬಿಟ್ಟು ನೋಡಿ ಅದನ್ನು ಹಾಕಿ ನಾವು ಸೇಮ್ ಪ ಶೇಪಲ್ಲಿ ನೆ ಕೂದಲನ್ನು ಎಲ್ಲ ಕೂಡ ತಗೋಬೇಕಾಗತ್ತೆ. ನೋಡಿ ಈ ಥರ ಅದನ್ನು ಫಸ್ಟು ಹಾಕಿಬಿಟ್ಟು ಇವಾಗ ಅದ್ರ ಮೇಲೆ ರಬ್ಬರ್ ಬ್ಯಾಂಡು ಹಾಕಬೇಕು. ನೋಡಿ ಈ ಥರ ಹಾಕಿದ್ರೆ ಎಷ್ಟು ಚೆನ್ನಾಗಿ ಶೇಪ್ ಬಂದಿದೆ ಅಂತ ನೀವೇ ನೋಡ್ಬೋದು. ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರುತ್ತೆ, ಯಾರಾದರೂ ಗೊತ್ತಿಲ್ಲದೆ ಇರೋರು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಹಾಕ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಂ ನೋಡಿ ಫ್ರೆಂಡ್ಸ್, ತುಂಬ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಆಗುತ್ತೆ. ನೋಡಿ ಇವಾಗ ಎಷ್ಟು ಟೈಟ್ ಆಗುತ್ತೋ ಅಷ್ಟು ಟೈಟಾಗಿ ಅದು ರಬ್ಬರ್ ಬ್ಯಾಂಡ್ ಯಾವುದಾದ್ರೂ ರಬ್ಬರ್ ಆಗಿರ್ಬೋದು, ಅದು ಚಿಕ್ಕದಾಗಿರುವಂಥ ರಬ್ಬರ್ ಬ್ಯಾಂಡ್ ಆಗಿರೋದು ಅದನ್ನು ಹಾಕಿಬಿಡಿ. ನಾವು ಬಫ್ಫು ಥರ ಏನಿರುತ್ತಲ್ಲ ಅದು ರಬ್ಬರ್ ಬ್ಯಾಂಡ್ ದೊಡ್ಡದಾಗಿರುವಂಥದ್ದು ಎಲ್ಲ ಒಂದು ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಕೂಡ ಸಿಗತ್ತೆ. ಅಂದರೆ ಈ ಫ್ಯಾನ್ಸಿಗೆ ಸಂಬಂಧಪಟ್ಟರೆ ಕ್ಲಿಪ್ಪು ಅದು ಇದು ಸಿಗುತ್ತಲ್ಲ ಆ ಥರ ಅಂಗಡಿಗಳಲ್ಲಿ ರೋಡ್ ಸೈಡಲ್ಲಿ ಕೂಡ ಇಟ್ಕೊಂಡಿರ್ತಾರೆ ಒಂದೊಂದು ಹತ್ರ ಎಲ್ಲಾದರೂ ಸಿಗತ್ತೆ. ಇವಾಗ ಅದಕ್ಕೆ ಕೂದಲು ಉಳಿದಿರುತ್ತಲ್ವ, ಕೂದಲನ್ನ ನೀಟಾಗಿ ಅಲ್ಲ ಈ ಥರ ಸುತ್ತಬಿಟ್ಟು ಇವಾಗ ಒಂದು ಏರ್ ಪಿನ್ನ ಹಾಕ್ಬಿಡ್ಬೇಕು ಕಾಣಿಸ್ದಿರ. ಕೂದಲು ಕೆಳಗಡೆ ಇದು ನನಗೆ ಕಮ್ಮಿ ಕೂದಲಿದೆ, ಅದಕ್ಕೆ ಈಸಿಯಾಗಿ ಬೇಗ ಆಗುತ್ತೆ. ದಪ್ಪ ಇರೋರಿಗೆ ಇನ್ನೂ ದಪ್ಪದಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಕೂದಲು ತುಂಬ ದಪ್ಪ ಮತ್ತು ಉದ್ದ ಇರೋರ್ಗಾದರೆ ಈ ಏನು ನಾನು ಯೂಸ್ ಮಾಡಿದ್ದೀನಲ್ಲ ಬಫ್ ಥರ, ಅದು ರಬ್ಬರ್ ಬ್ಯಾಂಡ್ ಥರದ್ದು, ಅದನ್ನು ಯೂಸ್ ಮಾಡೋಂಗೆ ಇಲ್ಲ, ನೀಟಾಗಿ ಕೂಡ ಹಾಕೋಬೋದು, ಯೂಸ್ ಮಾಡಿನೂ ಹಾಕೋಬೋದು, ಪರವಾಗಿಲ್ಲ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಖಂಡಿತ ಹುಡುಗಿರಿಗೆ, ಲೇಡೀಸ್ಗೆ ಇದು ಇಷ್ಟ ಆಗುತ್ತೆ. ಜೆಂಟ್ಸ್ಗೆಲ್ಲ ಬಿಡು ಈ ಥರ ವಿಡಿಯೋ ಏನು ನೋಡೋದು ಅಂತ ಅನ್ಕೋತಾರೆ, ಬಟ್ ತುಂಬ ಚೆನ್ನಾಗಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಸಿಂಪಲ್ಲಾಗಿ ಚೆನ್ನಾಗಿದೆ. ನೋಡ್ಬೋದು ನೀವು, ಮುಡಿ ಅಂತಲೇ ಹೇಳ್ಬೋದು. ಈಗ ಇದಕ್ಕೆ ಮಲ್ಲಿಗೆಯ ದಿಂಡು, ಮಲ್ಲಿಗೆ ಮೊಗ್ಗು ಬರುತ್ತಲ್ಲ ಅದನ್ನು ನಾವು ಪೋಣಿಸ್ಬಿಟ್ಟು ಸೂಜಿಯಲ್ಲಿ ಈ ಥರ ದಿಂಡು ಥರ ಮಾಡಿಕೊಂಡು ಹಾಕ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸೂಪರ್ವಾಗಿದೆ. ತುಂಬ ತುಂಬಾ ಇಷ್ಟ ಆಯಿತು ನನಗಂತೂ. ಹಿಂದೆಯಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗತ್ತೆ ಎಲ್ಲರಿಗೂ. ತುಂಬ ಚೆನ್ನಾಗಿ ಇದೆ ಅಂತ ನನಗನ್ನಿಸ್ತು. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಫಸ್ಟಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋನ. ಹಾಗೆ ಕಮೆಂಟಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಹೇಗಿತ್ತು ಏನು ಅಂತ ಹೇಳ್ಬಿಟ್ಟು. ಲಾಸ್ಟ್ಗೆ ಆ ಹೂವನ್ನ ನಾವು ಮುಡಿಸ್ಬಿಟ್ಟು, ಸೊ ಹೇರ್ ಪಿನ್ ಒಂದೆರಡು ಹತ್ರ ಹೇರ್ ಪಿನ್ ಹಾಕಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ನಾವು ಆಚೆ ಕಡೆ ಶಾಪಿಂಗ್ ಹೋದೋ ಹೋಗೋದಿತ್ತು ನಾನು, ಸೊ ಹಾಗಾಗಿ ಈ ಥರ ಹಾಕ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಹಾಕ್ಕೋತಾ ಇದ್ದೆ. ತುಂಬ ಚೆನ್ನಾಗಿತ್ತು, ಸಿಂಪಲ್ಲಾಗಿ ರೆಡಿ ಆಗ್ಬೋದು. ಯಾವ ಅಂದರೆ ಈ ಬೇಸಿಗೆ ಕಾಲದಲ್ಲಿ ಕೂದಲೆಲ್ಲ ಮೇಲೆ ಬೀಳ್ತಾ ಇದ್ದರೆ ಸೆಕೆ ಆಗ್ತಾ ಇರುತ್ತೆ. ಈ ಥರ ಹಾಕ್ಕೊಂಬಿಟ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಸೆಕೆ ಕೂಡ ಆಗೋದಿಲ್ಲ ನಮಗೆ. ಕೂದಲೆಲ್ಲ ಈ ಥರ ಬೆನ್ನ ಮೇಲೆ ಏನು ಬೀಳೋದಿಲ್ಲ, ಕತ್ತ ಮೇಲೆ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಖಂಡಿತ ಇಷ್ಟ ಆಗುತ್ತೆ ವಿಡಿಯೋ ಅಂತ ಅನ್ಕೋತೀನಿ. ನೋಡ್ತಾ ಇರೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟಲ್ವ, ನೀವು ಕೂಡ ಖಂಡಿತ ಟ್ರೈ ಮಾಡಲೇಬೇಕು. ಇದು ಹೀಗೆ ಒಂದು ಕ್ಲಿಪ್ ಆ್ಯಡ್ ಮಾಡಿದೆ. ರೆಡಿ ಆಗಿದ್ದೆ, ಶಾಪಿಂಗ್ ಎಲ್ಲ ಹೋಗ್ತಾ ಇದ್ವಿ. ಜಯನಗರ್ ಫೋರ್ತ್ ಬ್ಲಾಕ್ಗೆ ಹೋಗಬೇಕಾಗಿತ್ತು, ಸ್ವಲ್ಪ ಬಟ್ಟೆ ಅದು ಇದು ತಗೋಬೇಕಾಗಿತ್ತು. ಅದು ಕೂಡ ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಜಯನಗರ ಫೋರ್ತ್ ಬ್ಲಾಕ್ ಎಲ್ಲ ಕೂಡ ನಿಮಗೆ ತೋರಿಸ್ತೀನಿ. ವೆಯ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಸಿಂಪಲ್ಲಾಗಿ ಮುಡಿ ಹಾಕ್ಕೊಂಡಿದ್ದೆ, ಸುಮ್ಮನೆ ಹಾಗೆ ಒಂದು ಕ್ಲಿಪ್ ಆ್ಯಡ್ ಮಾಡಿದೆ. ಆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಮಾಡಿ. ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಥರ ಸಿಂಪಲ್ ಮುಡಿ ಹಾಕೋದು, ಹಾಗೆ ಮುಡಿ ಹಾಕ್ಕೊಂಡು ಹೂವು ಇಟ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಮಲ್ಲಿಗೆ ಅಲ್ವಾ, ಇವಾಗ ಸೀಸನ್ನು ಬಂದುಬಿಟ್ಟು ಮಲ್ಲಿಗೆ ಎಲ್ಲ ಸಿಗುತ್ತೆ. ಚೆನ್ನಾಗಿ ಈ ಥರ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. Thank you, take care, bye friends, thank you.